ನೋಡಪ್ಪ ತೇಜಸ್ವಿ ಸೂರ್ಯ ಅದನ್ನ ಯಾರು ಇಡೀ ಬೆಂಗಳೂರು ಒಳಗಡೆನೆ ಕುರಿಬೇಕು ಹೊರಗಡೆ ಏನು ಆಗಲ್ಲ ಅವನ ಮಾತೆಲ್ಲ ಕೇಳ್ಕೊಂಡು ನಾನು ದಿವ್ಸಕ್ ಆಗಲ್ಲ ಬಾಂಬೆಲೆಲ್ಲ ಲಕ್ಷಾಂತರ ವರ್ಷದಿಂದ ಇದ್ದಂತ ಬಾಂಬೆನಾಗ ಕುರಿತಾ ಇದಾರೆ ಡೆಲ್ಲಿ ಕುರಿತಾ ಇದಾರೆ ಐ ವಿಲ್ ನಾಟ್ ಹಿಲ್ ಟು ಇಮ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಹೋರಾಟ ಹೋರಾಟ ಮಾಡೋರೆಲ್ಲ ಮಾಡೇ ಮಾಡ್ತಾರೆ ಏನಾರು ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ನಾವು ಮಾಡೋ ಕೆಲಸ ಜನರಿಗೋಸ್ಕರ ಮಾಡ್ತಾ ಇದೀವಿ ಅವ್ರ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಕ್ ಆಗಿಲ್ಲ ಏನ್ ಕೆಲಸ ಮಾಡಿದ್ರು ಅವ್ರ ಕಾಲದಲ್ಲಿ ಖಾಲಿ ಟ್ರಂಕ್ ಖಾಲಿ ಟ್ರಂಕ್ ತೇಜಸ್ವಿ ಸೂರ್ಯ ಅಂದ್ರೆ ಖಾಲಿ ಟ್ರಂಕ್ ಅಂತ ಹೌದು ಶ್ರೀಮಂತರಿಗೆ ದುಡ್ಡು ಕೊಟ್ಟು ಹೋಗೋರ್ಗೇನೆ ಎಲ್ಲರಿಗೂ ಆಯ್ತು ಒಂದು ಪ್ಲಾನ್ ಆಫ್ ಆಕ್ಷನ್ ಕೂಡ ಕೇಳಿ ಅವ್ರಿಗೆ ವಾಟ್ ಈಸ್ ಇಸ್ ಪ್ಲಾನ್ ಆಫ್ ಆಕ್ಷನ್ ಒಬ್ಬ ಎಂ ಪಿ ಆಗಿತ್ಕೊಂಡು ಒಂದು ದಿನ ಪ್ರೈಮ್ ಮಿನಿಸ್ಟರ್ ಹತ್ರ ಹತ್ತು ರೂಪಾಯಿ ದುಡ್ಡು ಕೊಡಿಸಿಲ್ಲ ವಾಟ್ ಇಸ್ ಇಸ್ ಪ್ಲಾನ್ ಆಫ್ ಆಕ್ಷನ್ ಟು ಬ್ಯಾಂಗ್ಳೂರ್ ಎಂ ಪಿಗಳೆಲ್ಲ ಏನ್ ಮಾಡಿದ್ದಾರೆ ಅವ್ರ ಸರ್ಕಾರ ಇತ್ತಲ್ಲ ಏನ್ ಮಾಡಿದ್ರು ಪ್ಲಾನ್ ಆಫ್ ಆಕ್ಷನ್ ಯಾಕೆ ಅವರು ಟ್ರಾಫಿಕ್ ಪ್ರಾಬ್ಲಮ್ ಸಾರ್ಟ್ಔಟ್ ಮಾಡಲಿಲ್ಲ ಯಾಕೆ ಕಸಕ್ಕೆ ಟೆಂಡರ್ ಕರೆಯೋಕಾಗಲಿಲ್ಲ ಅವ್ರ ಕೈಲಿ ಯಾಕೆ ರೋಡ್ ವೈಡ್ನಿಂಗ್ ಮಾಡೋಕ್ಕಾಗಿಲ್ಲ ಯಾಕೆ ಫ್ಲೈಓವರ್ ಮಾಡೋಕ್ಕಾಗಿಲ್ಲ ಏನು ಮಾಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ ನೀವೆಲ್ಲ ಕೇಬಲ್ ಗಳೆಲ್ಲ ನಾತಾಡಿದ್ರೆ ಇರೋದು ನೋಡ್ತಾ ಇದ್ದೀರಾ ರೋಡ್ ಅಲ್ಲಿ ಯಾಕೆ ಕಟ್ ಮಾಡಿಸ್ಲಿಲ್ಲ ಅದನ್ನ ಎಲ್ಲ ಮಾಫಿಯಾ ಜೊತೆ ಸೇರ್ಕೊಂಡು ಬೆಂಗಳೂರನ್ನ ಹದ್ಗೆಟ್ಸಿ ಇಡೀ ರಾಜ್ಯಕ್ಕೆ ರಾಜ್ಯನೇ ಹದ್ಗೆಟ್ಸೋದಕ್ಕೆ ಇವತ್ತು ಜನ ನೂರ ನಲವತ್ತು ಜನ ಇವತ್ತು ನಮ್ಮನ್ನು ತಂದು ಇಲ್ಲಿ ಕುಡಿಸಿರೋದು ವಿ ವಿಲ್ ಡೂ ಅವರ್ ವರ್ಕ್ ವಿ ಆರ್ ಕಮಿಟೆಡ್ ಈ ರಾಜ್ಯದ ಬೆಂಗಳೂರು ಗ್ಲೋಬಲ್ ಸಿಟಿ ಇದು ಈ ಗ್ಲೋಬಲ್ ಸಿಟಿನ ಕಾಪಾಡಕ್ ಏನ್ ಬೇಕೋ ನಾವು ಮಾಡೇ ಮಾಡ್ತೀನಿ ಅದ್ಯಾವುದೋ ನಾನು ಇಂಟರ್ಫಿಯರ್ ಆಗೋಗಲ್ಲ ನಾನೇನಾದ್ರೂ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ಪಾಲಿಟಿಕ್ಸ್ ಎ ಖಾತ ಬಿ ಕುಮಾರ್ ಕುಮಾರಸ್ವಾಮಿ ಏನ್ ಮಾಡಿದ್ದಾರೆ ಅಂತ ನಾನು ಕರಿತಾ ಇದ್ದೀನಲ್ಲ ಯಾವ್ದಾದ್ರು ಚಾನೆಲ್ ಬನ್ನಿ ಅಂತ ಏಕಾತ ಬಿ ಏನ್ ಏನಾಗ್ತಾ ಇದೆ ದಾಖಲೆಗಳನ್ನ ಕರೆಕ್ಟ್ ಮಾಡ್ಕೊಳಕ್ಕೋಸ್ಕರ ಜನರಿಗೆ ನಾಗರಿಕರಿಗೆ ಸೌಲಭ್ಯ ಮುಂದಕ್ಕೆ ಬ್ಯಾಂಕ್ ಲೋನು ಎಲ್ಲ ಸಿಗಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ಟ್ಯಾಕ್ಸ್ ಕಟ್ಲಿ ಒಳ್ಳೆ ಸೌಲಭ್ಯ ಹೊಂದಿಕೊಡ್ಬೇಕು ಅಂತ ನಾವ್ ಇದನ್ನ ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಅವರ ಆಸ್ತಿಗಳ ದಾಖಲೆಗಳನ್ನ ನಮ್ಮ ಆರನೇ ಗ್ಯಾರಂಟಿ ಪ್ರತಿಯೊಬ್ಬ ನಾಗರಿಕರಿಗೂ ಅವರ ಆಸ್ತಿಗಳೇ ಗ್ಯಾರಂಟಿ ಮಾಡಿಕೊಡೋದೇ ನಮ್ದು ಆರನೇ ಗ್ಯಾರಂಟಿ ಆ ಕೆಲಸ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ